ದೇವರಾಜ ಅರಸು ನೀವು ಒಂದಾರು ನೆನೀತಾನೆ ಇವನು? ಎಂದಾರು ದೇವರಾಜ ಅರಸು ಹೆಸರು ಹೇಳ್ತಾನೋ? ಅವನು ಇಡೀ ಬೆಳೆದಿದ್ದೇ ದೇವರಾಜ ಅರಸರ ಆಶೀರ್ವಾದ. ನಾವಾದರೂ ಕೂಡ ಸದಾ ದೇವರಾಜ ಅರಸು ನೆನಿತೀವಿ. ಕೃತಜ್ಞತೆಯೇ ಇಲ್ಲದ ನಾಯಕರುಗಳವರು. ದುಡ್ಡಾಗೋಗಿದೆ ಈಗ, ಯಾರು ಬೇಕಾದ್ರೂ ಕೊಂಡ್ಕೊತೀನಿ ಅಂತಾರೆ. ನಮ್ಮ ಇವ್ರಿಗೂ ಬುದ್ಧಿ ಇಲ್ಲ. ನಮ್ಮ ಯಾವುದೇ ಮುಖ್ಯಮಂತ್ರಿಗಳು ಮಂತ್ರಿಗಳು ಹೋದ್ರೆ ಅವ್ರಿಗೆ ಎಷ್ಟೋ ಸಲ ಮನಿಕತ್ತಾರೆ, ಅವ್ರ ಮನೆಗೆ ಉಣ್ಣಕ್ಕೆ ಹೋಯ್ತಾರೆ. ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಯಾರಾದ್ರೂ ಕಾರ್ಯಕರ್ತರ ಮನೆಗೆ ಹೋಗಿ ಊಟ ಮಾಡ್ರಿ ಮುಖ್ಯಮಂತ್ರಿಗಳು ಮಂತ್ರಿಗಳು. ಇವಾಗ ಅವ್ರ ಮನೆಗೆ ಹೋದ್ರೆ ಮತ್ತೆ ಮತ್ತೆ ಬೋಯ್ ನಿಮ್ಗೆ ತಿರುಗಿಸಿ ಹೇಳ್ತಾರೆ. ನಾನು ಕಾಂಗ್ರೆಸ್ ಏನಾದರೂ ಜೀವಂತವಾಗಿದ್ರೆ, ನಮ್ಮ ಬಂಡೆ ಶಿವಕುಮಾರ್ ಬಂಡೆ ಆಗಿದ್ರೆ ಸಸ್ಪೆಂಡ್ ಮಾಡಬೇಕು, boost him out from the party. Party ಜೀವಂತವಾಗಿದ್ರೆ ಅವನ ಶಾಮನೂರ್ನ ಬೂಸ್ಟ್ ಔಟ್. ಏನು ಬೇರೆ ಅವನು ಇಲ್ಲದೆ ಹೋದ್ರೆ ಕಾಂಗ್ರೆಸ್ ನಡೆಯಲ್ವೇ? ಕಾಂಗ್ರೆಸ್ ನಡೆಸೋರು ಜನ ರೀ, ಯಾರಿಂದ ಗೆದ್ದಿದ್ದಾರೆ? ಅವತ್ತು ನಾನು ಮಾತಾಡಿದ್ದೀನಿ ನಾನು ಅವತ್ತು. ಅಯ್ಯೋ ರಾಮನೇ, ವೀರಶೈವರಿಗೆ ಏನೂ ಆಗಿಲ್ಲ, ಏನೂ ಆಗಿಲ್ಲಪ್ಪ, ನಿನ್ಗೆ ಓಟ್ ಹಾಕಿರೋರು ಯಾರು? ನಿನ್ಗೆ ಓಟ್ ಹಾಕಿ 70,000 ವೋಟರ್ಸ್ ಇದ್ದಾರೆ ಮುಸ್ಲಿಮರಲ್ಲಿ. ಅವ್ರ ಬಗ್ಗೆ ಒಂದು ಮಾತಾಡಿಲ್ಲ ನೀನು. ಕುರುಬರಿದ್ದಾರೆ, ಹಿಂದುಳಿದವರಿದ್ದಾರೆ, ದಲಿತರಿದ್ದಾರೆ, ಅವ್ರಿಗೇನ್ ಬೇಕು ಅಂತ ಕೇಳಲಿಲ್ಲ. ನಿನ್ಗೆ 10 ಓಟು ಹಾಕಿಲ್ಲ ನಿಮ್ಮವರು, ಅವ್ರಿಗೇನ್ ಮಾಡಿದ್ರಿ ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಲ್ವ ನಿಮ್ಗೆಲ್ಲರಿಗೂ? ಜಾತಿಗಳು ಇವೆಲ್ಲವನ್ನು ಕೂಡ ಪಕ್ಕಾ ಸಮೀಕ್ಷೆ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ಇಲ್ಲಿ ಬಂದು ಕೇರಳದಿಂದ ಬಂದಿದ್ದಾರೆ, ತಮಿಳುನಾಡಿಂದ, ಉತ್ತರ ಪ್ರದೇಶದಿಂದ, ಗುಜರಾತಿಗಳು, ಮರಾಠಿಗಳು ಯಾರು, ಅವ್ರದ್ದು ಬೇರೆ ಸಮೀಕ್ಷೆ ಮಾಡಿದ್ದಾರೆ. ಈಗ ಬಹಳ ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕೈಪಿಡಿ ಮಾಡಿದ್ದಾರೆ. ಕೈಪಿಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮಾಸ್ಟರ್ ಟ್ರೈನರ್ಸ್ ಮಾಡಿದ್ದಾರೆ. ಅವರು ಬಹಳ 2-2 ವರ್ಷ ಟ್ರೈನಿಂಗ್ ಕೊಟ್ಟಿದ್ದಾರೆ ಅವರಿಗೆ. ಹಾಗಾಗಿ ಮತ್ತು ಇದ್ರ ಜೊತೆಗೆ BL ಸಂಸ್ಥೆಯವರು ಸಾಫ್ಟ್ವೇರ್ ರೆಡಿ ಮಾಡಿದ್ದಾರೆ. ಮತ್ತು ಅದಕ್ಕೆ ನಾವು ಏನು ಹೇಳ್ತೀವಿ, ಇದನ್ನ D operators, computer operators, data entry operators ಇವರೆಲ್ಲ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಒಂದು ದೊಡ್ಡ ರೀತಿಯಲ್ಲಿ ವೈಜ್ಞಾನಿಕವಾಗಿ ಆಗಿರುವಂತಹದ್ದು ಇದು. ಹಾಗಾಗಿ ಇದನ್ನ ಇಷ್ಟೊಂದು ಆಗಿರುವಂತಹದನ್ನ IIM, Indian Institute of Management, Indian Institute of Management ಪ್ರತಿಷ್ಠಿತವಾದಂಥ ಒಂದು ಸಂಸ್ಥೆ. ಇವರ ಇಡೀ ಸರ್ವೆಯನ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ತಿರುಗಿ ಅದನ್ನು ಕೂತ್ಕೊಂಡು ರಿವ್ಯೂ ಮಾಡಿ, ಸ್ಕ್ಯಾನ್ ಮಾಡಿ, ಅದನ್ನು ಫೈನಲ್ ಆಗಿ ಹೇಳಿದ್ದಾರೆ, ಎಸ್, ಇದು ವೈಜ್ಞಾನಿಕವಾಗಿದೆ ಅಂತಕ್ಕಂಥ ಸರ್ಟಿಫಿಕೇಟ್ನ IIM ಕೊಟ್ಟಿದ್ದಾರೆ, Indian Institute of Management. Ashok, ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು, ಇದು ವೈಜ್ಞಾನಿಕವಾಗಿಲ್ಲ ಅಂತಲ್ಲಪ್ಪ, IIMನವರೇ ವೈಜ್ಞಾನಿಕವಾಗಿದೆ ಅಂತಾದ್ರೆ ನಿನಗೆ ಓದಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ, ವಿರೋಧ ಪಕ್ಷದ ನಾಯಕ ನೀನು. ನಿಂದೇನಿದ್ರು ಎಸ್ಟಡಿ ರಿಯಲ್ ಎಸ್ಟೇಟ್ ಗಿರಾಕಿಗಳೆಲ್ಲ ವೈಜ್ಞಾನಿಕ ಮಾತಾಡ್ತೀರ. ನೋಡಿದ್ದೀರಾ ಕುಮಾರಸ್ವಾಮಿ ಅವರೇ, ನೀವೇನಾದ್ರು ಓದಿದ್ದೀರಾ, ಇದನ್ನ ನೋಡಿದ್ದೀರಾ? ನೀವು ವೈಜ್ಞಾನಿಕ ಅಲ್ಲ ಅವೈಜ್ಞಾನಿಕ ಅಂತ ಹೇಳ್ತೀರಲ್ಲ, ಯಾವಾಗ ಇದು? ಇದು ಬಿಡುಗಡೆನೇ ಆಗಿಲ್ವಲ್ಲ, ಬಿಡುಗಡೆ ಆಗಿ ಓದಿದ ಮೇಲೆ ತಾನೆ. ಆದ್ರಿಂದ ಈ ಎಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ಜನಕ್ಕೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಸಿಗಬೇಕು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ, ದಯಮಾಡಿ ಕಾಂತರಾಜ್ ಸಮೀಕ್ಷೆ ಏನಿದೆ, ಈ ನಾಡಿನ ಸಮಸ್ತ ಪ್ರತಿ ಮನೆಯ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆಯ ವರದಿಯನ್ನ ದಯಮಾಡಿ ಸ್ವೀಕಾರ ಮಾಡಿ. ಆಗಿದೆ ಅಂತಂತಂದ್ರೆ ಕಾಂತರಾಜು ಸಮೀಕ್ಷಾ ಈ ರಾಜ್ಯದಲ್ಲಿ ಬದುಕು ಮಾಡ್ತಿರುವ ಎಲ್ಲ ಜಾತಿ, ಜನಾಂಗ, ಧರ್ಮ, ಭಾಷಿಕರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಗೆ 160 ಕೋಟಿ ರೂಪಾಯಿ ಖರ್ಚಾಗಿದೆ. 1,33,410 ಜನ ಶಿಕ್ಷಕರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. 22,185 ಜನ ಇದರ ಮೇಲುಸ್ತುವಾರಿ ಮಾಡಿದ್ದಾರೆ ಅಧಿಕಾರಿಗಳು. ಇದರ ಇಡೀ ನೇತೃತ್ವ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು, ಉಪವಿಭಾಗದಲ್ಲಿ ಅಸಿಸ್ಟೆಂಟ್ ಕಮಿಷನರ್ಗಳು, ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರರು ಇದರ ಉಸ್ತುವಾರಿಯನ್ನು ವಹಿಸಿ ಕೆಲಸ ಮಾಡಿದ್ದಾರೆ. ಒಬ್ಬರು ಇಬ್ಬರು ಮನೆಯಲ್ಲ ಇದು. ಅದ್ರ ಜೊತೆಗೆ ಬೇರೆ ಬೇರೆ ಆಯ್ತಾ, ಎಷ್ಟು 1351 ಜಾತಿಗಳು ಸಮೀಕ್ಷೆ ಆಗಿರುವಂತಹದ್ದು.